ನಮಸ್ತೆ ಬಂಧುಗಳೇ, welcome to VasuJaya Malnad cooking ಚಾನಲ್ಗೆ. ಬನ್ನಿ, ಇವತ್ತೊಂದು ಕಡಲೆಬೇಳೆ ಅಕ್ಕಿ ಪಾಯಸ ಮಾಡೋಣ. ನವರಾತ್ರಿ ಮೊದಲನೇ ದಿನ ಆಗಿದ್ದರಿಂದ ದೇವಿಗೆ ನೈವೇದ್ಯಕ್ಕೆ ಮಾಡ್ತಾಯಿದ್ದೀನಿ. ಬನ್ನಿ, ಅದು ನಿಮ್ಮ ಜೊತೆಗೆ ಹಂಚ್ಕೊತಿದ್ದೀನಿ. ಫಸ್ಟು ನಾನು ಕಡಲೆಬೇಳೆ 4 ಸ್ಪೂನ್ ಕಡಲೆಬೇಳೆನ ಬೇಯಿಸ್ಕೊಂಡಿದ್ದೀನಿ. ಮೆತ್ತಗೆ ಆ ಥರ ಸ್ವಲ್ಪ ಮೆತ್ತಗಾಗಬೇಕು, ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೀನಿ. ಒಂದು 3-4 ಸ್ಪೂನ್ ಹಾಕಿದ್ದೀನಿ. ಇವಾಗ ರುಬ್ಕೊಳ್ಳೋಕ್ಕೆ ನೋಡಿ ಏನೇನು ಬೇಕು ಅಂತ ನೋಡೋಣ. ತೆಂಗಿನಕಾಯಿ ಒಂದು ಬಟ್ಲು, ಅಕ್ಕಿ ಒಂದು 2 ಸ್ಪೂನು, ಒಂದು 10-15 ಬಾದಾಮಿ, ಒಂದು 10-15 ಗೋಡಂಬಿ, ಹಾಗೆ ಒಂದು 5 ಏಲಕ್ಕಿ ಹಾಕಿದ್ದೀನಿ ನಾನು. ಆಮೇಲೆ ನೋಡಿ, ಇದು ಒಂದು ಬಟ್ಲು, ಒಂದು ಲೋಟ, ದೊಡ್ಡ ಲೋಟದಲ್ಲಿ ಒಂದು 1/4 ಲೀಟ್ರ್ ಹಾಲಿದೆ, ಗಟ್ಟಿ ಹಾಲು. ಹಾಗೆ ರುಬ್ಕೊಳ್ಳೋಕೆ ನೋಡಿ ಹಾಕ್ಕೊಳ್ಳೋಣ. ಇವಾಗ ಎಲ್ಲ ರುಬ್ಕೊಂಬಿಡೋಣ. ನೋಡಿ, ಗೋಡಂಬಿ ರುಬ್ಕೊಳ್ಳೋಕ್ಕೆ ಗೋಡಂಬಿ ಒಂದು 10 ಗೋಡಂಬಿ ಹಾಕಿದ್ದೀನಿ, ಒಂದು 10 ಬಾದಾಮಿ, ಒಂದು 5-6 ಏಲಕ್ಕಿ, ಆಮೇಲೆ ಒಂದು ಬಟ್ಲು ತೆಂಗಿನ ತುರಿ, ಹಸಿ ತೆಂಗಿನಕಾಯಿ, ಹಾಗೆ ಒಂದು 2 ಸ್ಪೂನು, 2-3 ಸ್ಪೂನು ಹಾಕಿದ್ದೀನಿ ನಾನು. ಇದು ಅಕ್ಕಿ ಏನು ತೊಳೆಯೋದು ಬೇಡ, ಊಟದ ಅಕ್ಕಿ ಅಲ್ವಾ, ಸ್ವಲ್ಪ ಅಲ್ವಾ, ಹಾಗಾಗಿ ಹಾಕಿದ್ದೀನಿ, ಹಾಗೆ ಹಾಕಿದ್ದೀನಿ. ಇದು ರುಬ್ಕೊಂಬರೋಣ. ನೈಸಾಗಿ ರುಬ್ಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು ನೋಡಿ, ರವೆ ರವೆ ಇರಬೇಕು, ತುಂಬ ನೈಸ್ ಬೇಡ, ಚೆನ್ನಾಗಾಗಲ್ಲ ಪಾಯಸ. ತುಂಬ ಚೆನ್ನಾಗಿ ಬರಬೇಕಂದ್ರೆ ಈ ಥರ ಆಗಬೇಕು. ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳೋಣ, ತುಪ್ಪದ ಒಗ್ಗರಣೆ. ಪಾಯಸಕ್ಕೆ ಒಗ್ಗರಣೆನೇ ಮೇನ್ ಅಲ್ವಾ, ತುಪ್ಪ ಇದ್ದರೆ ಚೆನ್ನಾಗಿರುತ್ತೆ. ತುಪ್ಪ ಇಲ್ಲ ಅಂದರೂ ಹಾಗೇನು ಮಾಡ್ಕೋಬೋದು, ಯಾಕಂದರೆ ಹಾಲಿರುತ್ತಲ್ವಾ. ನೋಡಿ, ಪಾತ್ರೆ ಕಾದಿದೆ. ಕಾದ ಮೇಲೆ ನಾವು ಅದಕ್ಕೆ ತುಪ್ಪ ಹಾಕ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಕೋಬೋದು, ನಾನೊಂಚೂರು ಜಾಸ್ತಿ ಹಾಕಿದ್ದೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ ನಿಮಗೆ ಟೇಸ್ಟಿಗೆ ಎಷ್ಟು ಬೇಕು. ತುಪ್ಪ ತಿಂದಿಲ್ಲ ಅಂದರೆ ತಿನ್ನೋಲ್ಲ ಕೆಲವ್ರು, ತುಪ್ಪನೇ ತಿನ್ನಲ್ಲ ಅಲ್ಲ, ಅಂಥವರು ಬೇರೆ ಏನಾದ್ರು ಹಾಕ್ಕೋಬೋದು, ಅಥವಾ ಬೇಡ ಸ್ಕಿಪ್ ಮಾಡಿಬಿಟ್ಟು ತುಪ್ಪನ ಹಾಗೆ ಡೈರೆಕ್ಟಾಗಿ ಮಾಡ್ಕೋಬೋದು, ಚೆನ್ನಾಗಿರತ್ತೆ. ಹಳೆ ಕಾಲದಲ್ಲೆಲ್ಲ ತುಪ್ಪ ಹಾಕಿ ಮಾಡ್ತಿದ್ರು, ಮನೆಯಲ್ಲೇ ತುಪ್ಪ ಮಾಡ್ಕೊತಿದ್ರಲ್ಲ. ಇದು ಹಳೆ ನಮ್ಮ ಅಜ್ಜಿ ಕಾಲದ್ದು ಪಾಯಸ ಇದು. ಹಾಗಾಗಿ ನಾನು ಇದು ನಮ್ಮ ಮನೇಲಿ ಎಲ್ಲರೂ, ನಮ್ಮ ಮನೇಲಿ ಅಂತಲ್ಲ, ನನ್ನ ಫ್ರೆಂಡ್ಸ್ ಎಲ್ಲರೂ ಇಷ್ಟಪಡ್ತಾರೆ ಈ ಪಾಯಸ. ಈ ಹೇಗೆ ಮಾಡೋದು, ಹೇಗೆ ಮಾಡ್ಕೊಂಬಂದಿದ್ದೀರಾ, ಹೇಗೆ ಮಾಡಿದ್ದೀರಾ ಅಂತ ಕೇಳ್ತಿದ್ರಲ್ಲ, ನೋಡಿ ಇವಾಗ ಇದೇ ಥರ ಮಾಡೋದು ಅಕ್ಕಿ ಪಾಯಸ. ಈಗ ಗೋಡಂಬಿ ದ್ರಾಕ್ಷಿ ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ಕಡಲೆಬೇಳೆ ಬೇಯಿಸಿಟ್ಕೊಂಡಿದ್ವಲ್ಲ, ಬೇಯಬೇಕು. ಕೈಯಲ್ಲಿ ಹಿಂಗೆ ಒತ್ತಿದರೆ ಮೆತ್ತಗಾಗುತ್ತಲ್ಲ, ಆ ಥರ ಬೇಯಬೇಕು, ಒಡಿಬೇಕು, ಆ ಥರ ಬೆಂದಿರಬೇಕು. ನೋಡಿ, ಇವಾಗ ಬೇಯಿಸಿಟ್ಕೊಂಡಿದ್ದ ಕಡಲೆಬೇಳೆನೂ ಅದ್ರ ಜೊತೆಗೆ ಹಾಕಿದ್ದೀನಿ ಒಗ್ಗರಣೆಗೆ. ಇವಾಗ ಹಾಲು ಹಾಕ್ತಿದ್ದೀನಿ. ಹಾಕಿಬಿಟ್ಟು ಕುದಿಯೋಕೆ ಇಟ್ಬಿಡೋಣ ಸ್ವಲ್ಪ ಹೊತ್ತು. ಇದು ಒಂದು ಕುದು ಬರಬೇಕು.
ನೋಡಿ, ಕುದು ಬಂದಿದೆ, ಇವಾಗ ಕುದೀತಾ ಇದೆ. ಇವಾಗ ನಾವೇನು ಮಾಡೋಣ ಅಂದರೆ, ರುಬ್ಬಿಟ್ಕೊಂಡಿದ್ವಲ್ಲ ಅಕ್ಕಿ, ಗೋಡಂಬಿ, ಬಾದಾಮಿ ಮತ್ತು ತೆಂಗಿನಕಾಯಿ ತುರಿ, ಏಲಕ್ಕಿ ಎಲ್ಲ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ವಿ, ಅದನ್ನು ಹಾಕ್ತಾಯಿದ್ದೀನಿ ನಾನಿವಾಗ. ಮಧ್ಯೆ ಮಧ್ಯೆ ನಿಮಗೆ ಪೀಸ್ ಇದು ಗೋಡಂಬಿ ಎಲ್ಲ ಸಿಕ್ಕಿದ್ರೆ ಅದೇನು ಪ್ರಾಬ್ಲಮ್ ಇಲ್ಲ. ಪೀಸ್ ಪೀಸ್ ಏನಾದ್ರು ನೈಸ್ ಆಗಲಿಲ್ಲಪ್ಪ, ಅದು ಪೀಸು ನೈಸ್ ಆಗಲಿಲ್ಲ ಅಂದ್ರೂ ಬಾಯಿಗೆ ಸಿಗುತ್ತೆ, ಚೆನ್ನಾಗಿರುತ್ತೆ. ಈಗ ಜಾರ್ ತೊಳೆದು ಸ್ವಲ್ಪನೇ ಹಾಕ್ಕೊತಿದ್ದೀನಿ ನಾನು. ತುಂಬ ನೀರು ಬೇಕಾದರೆ ನೀವು ತೆಳು ಲೋಟದಲ್ಲಿ ಕುಡಿಬೇಕು ಅಂದರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಇದು ರವೆ ಅಲ್ವಾ, ಬೆಂದಮೇಲೆ ದಪ್ಪ ಆಗಿಬಿಡುತ್ತೆ, ಅದಕ್ಕೆ ಸ್ವಲ್ಪ ತೆಳು ಇದೆ ನೋಡಿ, ಇಷ್ಟು ತೆಳು ಇದೆ. ಆಮೇಲೆ ನೋಡಿ ಗಟ್ಟಿ ಆದಮೇಲೆ ತೋರಿಸ್ತಿದ್ದೀನಿ ಹೇಗಾಗುತ್ತೆ ಅಂತ. ನೋಡಿ, ಇಷ್ಟು ಗಟ್ಟಿ ಇಷ್ಟು ನೀರು ಹಾಕಿದ್ದೀನಿ ನಾನು. ಇನ್ನೂ ಸ್ವಲ್ಪ ಜಾಸ್ತಿ ನೀರು ಹಾಕಿದ್ರೆ ಇನ್ನೂ ತೆಳುವಾಗುತ್ತೆ. ನೋಡಿ, ಕುದೀತಾ ಇದೆ. ನೋಡಿ, ಇಷ್ಟು ಗಟ್ಟಿ ಆಗ್ತಾ ಬಂತು ನೋಡಿ. ಇವಾಗ ಕುದೀಲಿ ಚೆನ್ನಾಗೆ. ತುಂಬ ಈಸಿ, ಬೇಗ ಮಾಡ್ಕೋಬೋದು. ಮನೇಲಿ ಇದ್ದಿದ್ದೇ 4-5 ಐಟಮ್ಸ್ ಹಾಕಿಬಿಟ್ಟು ಮಾಡಿಬಿಡ್ಬೋದು. ಅಕ್ಕಿ ಮೇನ್, ಅಕ್ಕಿ, ತೆಂಗಿನಕಾಯಿ, ಬೆಲ್ಲ ಮತ್ತು ಅದು ಇಷ್ಟೇ ಇದ್ದರೆ ಸಾಕು. ಹಾಲು, ಅಕ್ಕಿ, ತೆಂಗಿನಕಾಯಿ, ಬೆಲ್ಲ ಇಷ್ಟೇ ಇದ್ದರೆ ಸಾಕು. ಆದರೆ ನಾನು ಈ ಬಾದಾಮಿ ಮತ್ತು ಗೋಡಂಬಿನ ರುಬ್ಬಕ್ಕೆ ಹಾಕಿದ್ದೀನಲ್ಲ, ಇದು ಇವಾಗ ನಾನು ಸ್ವಲ್ಪ ಚೇಂಜ್ ಮಾಡ್ಕೊಂಡು ಮಾಡಿದ್ದೀನಿ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ನೋಡಿ, ಜೋನಿ ಬೆಲ್ಲ ನಾನು ಸೈಡಿಗೆ ಇಟ್ಕೊಂಡಿದ್ದೀನಿ, ಅದು ಜೋನಿ ಬೆಲ್ಲ ಹಾಕ್ತಾಯಿದ್ದೀನಿ. ಇದಕ್ಕೆ ಮೇನ್ ಸಕ್ಕರೆ ಹಾಕಬಾರ್ದು, ಇದ್ರ ಟೇಸ್ಟು ಕೊಡಲಿಕ್ಕೆ ಇದು ಮೇನು ಬೆಲ್ಲನೇ ಕಾರಣ. ನೀವು ಬೆಲ್ಲ, ಈ ಬೆಲ್ಲ ಇಲ್ಲ ಅಂದರೆ, ಜೋನಿ ಬೆಲ್ಲ ಇಲ್ಲ ಅಂದರೆ ಬೇರೆ ಉಂಡೆ ಬೆಲ್ಲ ಎಲ್ಲ ಬರುತ್ತಲ್ಲ, ಅದನ್ನು ಕರಗಿಸಿ ಸೋಸಿ ಹಾಕ್ಕೋಬೋದು, ಏನೂ ತೊಂದರೆ ಆಗೋಲ್ಲ, ರುಚಿನೂ ಚೇಂಜ್ ಏನೂ ಆಗೋಲ್ಲ. ನಾನು ಇಲ್ಲಿ ಸಿಗುತ್ತಲ್ಲ ಜೋನಿ ಬೆಲ್ಲ, ಅದನ್ನು ತೆಗೆದಿಟ್ಕೊಂಡಿದ್ದೆ ಅಲ್ಲ, ಅದನ್ನೇ ಹಾಕ್ತಿದ್ದೀನಿ. ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು, ನಿಮ್ಗೆ ಅಷ್ಟೇ ಇಷ್ಟೇ ಅಂತೇನಿಲ್ಲ, ನಿಮ್ಮ ನಿಮ್ಮ ರುಚಿಗೆ ತಕ್ಕ ಹಾಗೆ ಸ್ವೀಟ್ ಹಾಕ್ಬೋದು. ನೋಡಿ, ಹಾಕಿದ್ದೀನಿ, ಎಲ್ಲ ಆಯಿತು. ಇವಾಗ ಕುದೀತಾ ಇದೆ, ಚೆನ್ನಾಗಿ ಕುದೀಲಿ. ಇದು ಸ್ವಲ್ಪ ಬೆಂದ ಮೇಲೆ ಹಾಕಿದ್ದೀನಿ. ರವೆ ರವೆ ಇತ್ತಲ್ಲ, ಅದೊಂದು ಸ್ವಲ್ಪ ಬೆಂದು ಒಂದು 5 ನಿಮಿಷ ಕುದ್ದ ಮೇಲೆ ಆಮೇಲೆ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕಿದ ಮೇಲೆ ಏನು ಜಾಸ್ತಿ ಕುದಿಸೋದು ಬೇಡ, ಮೊದಲೇ ಕುದ್ದು ಆ ರವೆ ತೆಂಗಿನಕಾಯಿ ಜೊತೆಗೆ ರವೆ ಬೆಂದಿತ್ತು. ನೋಡಿ, ನಾನು ನಿಮ್ಗೆ ತೋರಿಸ್ಲಿಕ್ಕೆ ಹಿಡ್ಕೊಂಡಿದ್ದೀನಿ ಇಲ್ಲಿ ಬೆಲ್ಲ. ಜೋನಿ ಬೆಲ್ಲ ಅಂತ ಸಿಗುತ್ತೆ, ಅದಿಲ್ಲ ಅಂದರೆ ಉಂಡೆ ಬೆಲ್ಲನೇ ಕರಗಿಸಿ ಸೋಸಿಬಿಟ್ಟು ಹಾಕ್ಕೋಬೇಕು, ಕಲ್ಲೆಲ್ಲ ಇರುತ್ತೆ. ಯಾವಾಗಲೂ ಅದೇ ಥರ ಮಾಡೋದು. ಇದು ಇವಾಗ ಸಿಕ್ಕಿತ್ತು ಈ ಬೆಲ್ಲ, ಅದಕ್ಕೋಸ್ಕರ ಇದು ಹಾಕ್ಕೊಂಡಿದ್ದೀನಿ. ನೋಡಿ, ಆಯಿತು, ಆಲ್ಮೋಸ್ಟ್ ಆಗ್ತಾ ಬಂತು, ಚೆನ್ನಾಗಿ ಕುದ್ದಿದೆ ನೋಡಿ. ಆಯಿತು, ಮುಚ್ಚಿಟ್ಬಿಡೋಣ, ಆಫ್ ಮಾಡಿ. ನೋಡಿ, ಸ್ವಲ್ಪ ಒಂದು 10 ನಿಮಿಷ ಬಿಟ್ಟಾದಮೇಲೆ ನೋಡಿ ಇಷ್ಟು ಗಟ್ಟಿಯಾಗಿದೆ. ಇನ್ನೂ ಮಾತ್ರ ಫುಲ್ಲು ತಣ್ಣಗಾಗಲಿಲ್ಲ, ಸ್ವಲ್ಪ ಬೆಚ್ಚ ಬೆಚ್ಚಗಿದೆ, ಆದರೂ ಇಷ್ಟು ಗಟ್ಟಿಯಾಗಿದೆ. ಇವಾಗ ಬಡಿಸ್ಲಿಕ್ಕೆ ಸರೀ ಇದೆ. ತುಂಬ ತಣ್ಣಗಾದರೆ ಇನ್ನೂ ಗಟ್ಟಿ ಆಗ್ಬೋದೇನೋ, ಆಗುತ್ತೆ. ಅಷ್ಟೊತ್ತಿಗೆ ಖಾಲಿ ಆಗಿಬಿಡುತ್ತಲ್ಲ, ಹಂಗಾಗಿ ಗೊತ್ತಾಗಲ್ಲ. ಓಕೆ ಫ್ರೆಂಡ್ಸ್, ಬಾಯ್. ನಾನು ದೇವರಿಗೆ ನೈವೇದ್ಯಕ್ಕೆ ಇಡೋಕ್ಕೆ ತೊಗೊಂಡೋಗ್ತಿದ್ದೀನಿ. ಬಾಯ್.